ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮೈಸೂರು ಬಜ್ಜಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೇನೆ. ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ರೆಸಿಪಿ ಇದು. ಇದ್ರ ಜೊತೆ ಕೊಬ್ಬರಿ ಚಟ್ನಿ ಮಾಡೇವಿ ನೋಡ್ರಿ. ನೋಡಿದರೆ ಎಷ್ಟು ಚಂದ ಕಾಣಿಸ್ತಾವು, ತಿನ್ನಬೇಕು ಅಂತ ಅನಿಸ್ತತಿ. ಮೇಲೆ ಕ್ರಿಸ್ಪಿ ಇರ್ತಾವೆ, ಒಳಗೆ ಸ್ಮೂತ್ ಇರ್ತಾವು. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಇಲ್ಲಿ ಒಂದೂವರೆ ಬೌಲ್ ಮೊಸರು ಹಾಕ್ಕೊಂಡಿವಿ. ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಪುಡಿ, ಒಂದು ಸ್ಪೂನ್ ಆಯಿಲು ಹಾಕ್ಕೊಂಡು ಚಲೋ ಹ್ಯಾಂಡ್ ವಿಸ್ಕರ್ಲೆ ಬೀಟ್ ಮಾಡಬೇಕು. ಒಂದು ಐದು ನಿಮಿಷ ಅಥವಾ ಎಂಟು ನಿಮಿಷ ನೋಡ್ರಿ, ಇದನ್ನು ಚಂದ ಬೀಟ್ ಮಾಡಬೇಕು. ಇದಕ್ಕೆ ಇನ್ನೊಮ್ಮೆ ಹೇಳ್ತೀನಿ, ಒಂದೂವರೆ ಬೌಲ್ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ ಪುಡಿ, ಕಾಲು ಸ್ಪೂನ್ ಸೋಡಾ ಪುಡಿ, ಒಂದು ಅರ್ಧ ಸ್ಪೂನ್ ಆಯಿಲು ಹಾಕಿ ಚಲೋ ಬೀಟ್ ಮಾಡಬೇಕು. ಒಂದು ಏಳೆಂಟು ನಿಮಿಷ ಚಲೋ ಬೀಟ್ ಮಾಡ್ಬೇಕು ಇದನ್ನ. ಸಾಯಂಕಾಲ ಟೀ ಜೊತೆಗೆ, ಬೆಳಗ್ಗೆ ಟಿಫನ್ಗೆ, ಯಾರಾದರೂ ಗೆಸ್ಟ್ ಬಂದಾಗ ಒಳ್ಳೆ ಟೇಸ್ಟಿ ಆದಂಥ ಒಂದು ರೆಸಿಪಿ ಇದು. ನೋಡಿರಿ, ಇವಾಗ ಏಳೆಂಟು ನಿಮಿಷ ಬೀಟ್ ಮಾಡಿದ ನಂತರ ಒಂದೂವರೆ ಬೌಲ್ ಹಿಟ್ಟು ಹಾಕೋನು. ಒಂದೂವರೆ ಬೌಲ್ ಮೊಸರಿಗೆ ಒಂದೂವರೆ ಬೌಲ್ ಹಿಟ್ಟು ಕಡಿಮೆ ಆಗ್ತತಿ. ಹೆಚ್ಚು ಕಡಿಮೆ ಎರಡು ಬೌಲ್ ಹಿಟ್ಟು ಹಿಡ್ದತಿ. ಅಳತಿ ಅನ್ನೋದಕ್ಕಿಂತ ನೀವು ಹಿಟ್ಟು ಹಾಕ್ತಾ ಹೋಗ್ರಿ. ಈ ಕನ್ಸಿಸ್ಟೆನ್ಸಿಗೆ ಬರೋ ಮಟ್ಟ, ನಾ ಈಗ ಮುಂದೆ ತೋರಿಸ್ತಾನಲ್ಲ ಆ ಕನ್ಸಿಸ್ಟೆನ್ಸಿ ಬರೋ ಮಟ್ಟ ಹಿಟ್ಟು ಹಾಕಿ ಕಲಿಸ್ತಾ ಬರ್ರಿ. ಸೊ ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ತಾ ಬರ್ರಿ. ಈಗ ಒಂದೂವರೆ ಬೌಲ್ ಹಿಟ್ಟು ಹಾಕೈತಿ, ಇದು ಕಡಿಮೆ ಆಗ್ತತಿ. ಮತ್ತು ಮುಂದೆ ಒಂದು ಸ್ವಲ್ಪ ಹಾಕೀವಿ. ಹೆಚ್ಚು ಕಡಿಮೆ ಒಂದೂವರೆ ಬೌಲ್ ಮೊಸರಿಗೆ ಎರಡು ಬೌಲ್ ಹಿಟ್ಟು ಹಿಡ್ದತಿ ನೋಡ್ರಿ. ಈ ಥರ ಬೀಟ್ ಮಾಡ್ಬೇಕು ಚಲೋತ್ನಂಗೆ. ಇದು ಕೈಲೇ ಎಣ್ಣೆಯೊಳಗೆ ಬಿಡಾಕೆ ಬರಬೇಕು, ಆ ಥರ ಮಾಡಬೇಕು. ಇದು ಕಡಿಮೆ ಆತು ಹಿಟ್ಟಿನ ಸ್ವಲ್ಪ ಹಾಕೋಣ. ಇನ್ನು ಅರ್ಧ ಬೌಲ್ ಹಿಡಿತೈತಿ ಇದಕ್ಕೆ. ನೋಡ್ರಿ, ಇನ್ನು ಅರ್ಧ ಬೌಲ್ ಹಾಕಿ ಚಲೋ ಹೊತ್ನಂಗೆ ಮಿಕ್ಸ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇವಾಗ ನೋಡ್ರಿ, ಒಂದು ಅರ್ಧ ಗಂಟೆ ಅಂತೂ ಇಡಲೇಬೇಕು ಮುಚ್ಚಿ. ಹೆಚ್ಚಿಗೆ ಟೈಮ್ ಇದ್ರೆ ಒಂದು ಗಂಟೆ ಇಟ್ಟರೂ ಪರವಾಗಿಲ್ಲ, ಒಂದು ಗಂಟೆ ಇಡಬ ಇಟ್ಟು ಮಾಡಿರಿ. ಒಂದು ಗಂಟೆ ಟೈಮ್ ಇಲ್ಲ ಅಂದ್ರೆ ಅರ್ಧ ಗಂಟೆ ಅಂತೂ ಕಂಡೀಷನ್ ಇಡಲೇಬೇಕು. ಇದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚೈತಿ, ಆಮೇಲೆ ಕೊಬ್ಬರಿ ಪೀಸ್ಗಳು ಸಣ್ಣ ಹೆಚ್ಚಿದ್ವು, ಆನಂತರ ಕರಿಬೇ, ಕೊತ್ತಂಬರಿ ಇಷ್ಟು ಇದ್ರಾಗ ಹಾಕಬೇಕು. ಹಾಕಿ ಚಲೋ ಹೊತ್ನಾಗ ಕಲಸೋಣ. ಹಿಟ್ಟು ನೆನೆದ ಮೇಲೆ ಹಾಕಬೇಕು. ಈಗ ಬಜ್ಜಿ ಮಾಡ್ತೀವಿ ಅಂದಾಗ ಇದನ್ನೆಲ್ಲ ಹಾಕಿ ಕಲಸ್ಕೋಬೇಕು. ನೋಡ್ರಿ, ಚಲೋ ಹೊತ್ನಾಗ ಕಲಿಸ್ಕೊಂಡಿದ್ನ ಎಣ್ಣೆ ಕಾಯಕಿಟ್ಟಿವಿ ಆಲ್ರೆಡಿ. ಹೆಂಗೆ ಬಿಡಬೇಕು ತೋರಿಸ್ತೀನಿ. ಎಣ್ಣೆ ಕಾ ಕಾದೈತಿ ಆಲ್ರೆಡಿ, ಕಾದೈತಿಲ್ಲ ನೋಡೋಣ ಅಂತ ಒಂದು ತಟೆಗೆ ಹಾಕಿ ಈ ಕೊಬ್ಬರಿ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಇದ್ರ ಜೋಡಿ ಒಳ್ಳೆ ಕಾಂಬಿನೇಷನ್ ಕೊಬ್ಬರಿ ಚಟ್ನಿ. ಈಗ ಎಣ್ಣೆ ಕಾದೈತಿಲ್ಲ ನೋಡೋಣ. ನೋಡ್ರಿ, ಆಲ್ರೆಡಿ ಕಾದೈತಿ. ಈಗ ಹೆಂಗೆ ಬಿಡೋದು ಅಂದರೆ ಒಂದು ಬೌಲ್ನಾಗ ನೀರು ತಗೋಬೇಕು, ನೀರನ್ನ ಕೈ ಅದ್ದಬೇಕು. ನೋಡ್ರಿ, ಈ ಥರ ನೀರನ್ನ ಕೈ ಹಸಿ ಮಾಡಿಕೊಂಡು ಹಿಟ್ಟು ತಗೊಂಡು ಬಜ್ಜಿ ಸೈಜಿಗೆ ಹಾಕ್ತಾ ಹೋಗ್ಬೇಕು. ಯಾವುದು ಬರೋದಲ್ಲ ಅದನ್ನ ಕಲಿಬೇಕು, ಯಾವುದು ದೊಡ್ಡ ವಿದ್ಯೆ ಅಲ್ಲ. ಬರಲಿಲ್ದವರು ಟ್ರೈ ಮಾಡಿರಿ, ಕಲೀರಿ, ರುಚಿ ರುಚಿಯಾದ ಅಡುಗೆ ಮಾಡ್ಕೊಂಡು ಊಟ ಮಾಡಿರಿ. ಕಷ್ಟ ಅಂತ ಬಿಡಕ್ಕೆ ಹೋಗ್ಬೇಡ್ರಿ. ಒಂದು ಸಲ ಕೆಡ್ತತಿ, ಎರಡು ಸಲ ಕೆಡ್ತತಿ, ಮೂರನೇ ಸಲ ಬಂದೇ ಬರ್ತತಿ. ಯಾವುದೇ ರೆಸಿಪಿ ಆಗಲಿ ಟ್ರೈ ಮಾಡ್ಕೋತಾ ಇರಬೇಕು. ಮೀಡಿಯಮ್ಗಿಂತ ಕಡಿಮೆ ಉರಿ ಇಡಬೇಕು. ಇವನ್ ತಿರುಗಿಸಿ ಹಾಕ್ತಾ ಹಾಕ್ತಾ ಚೆಂದಾಗಿ ಎರಡೂ ಸೈಡು ಕಲರ್ ಚೇಂಜ್ ಆಗ್ಬೇಕು, ಬೇಯಬೇಕು. ನೋಡ್ರಿ, ಹೊರಗೆ ಕ್ರಿಸ್ಪಿಯಾಗಿ ಬಂದಿರ್ತಾವೆ, ಒಳಗೆ ಸ್ಮೂತಾಗಿ ಬಂದಿರ್ತಾವೆ. ಮುಂದೆ ಕಟ್ ಮಾಡಿ ತೋರಿಸ್ತತಿ. ಈ ಥರ ಮಕ್ಳಿಗೆ ವೆರೈಟಿ ವೆರೈಟಿ ಏನಾದರೂ ಮಾಡಿಕೊಡ್ರಿ, ನೀವು ತಿನ್ನಿರಿ. ಬರಲಿಲ್ಲ ಅಂದ್ರೆ ಕಲೀರಿ. ಕಲಿಯೋದಕ್ಕೋಸ್ಕರನೇ ಯೂಟ್ಯೂಬ್ನಾಗ ಇವು ರೆಸಿಪಿಗಳನ್ನು ಹಾಕೋದು. ಹೊಸೊಬ್ರು ನೋಡೋರಿದ್ರೆ ಒಂದು ಸಲ ಟ್ರೈ ಮಾಡಿರಿ. ಬರೋದಿಲ್ಲ ಅಂತ ಬಿಡಬೇಡ್ರಿ. ಫಸ್ಟ್ ಟೈಮ್ ಮಾಡೋದಿದ್ರೆ ಸ್ವಲ್ಪ ಪ್ರಮಾಣದಾಗ ಮಾಡಿರಿ, ಕೆಟ್ಟರೆ ಸ್ವಲ್ಪ ಕೆಡಲಿ, ಪರ್ಫೆಕ್ಟ್ ಆಗಿಂದ ನೀವು ಜಾಸ್ತಿ ಮಾಡಿರಿ. ನೋಡ್ರಿ ಎಷ್ಟು ಚಂದ ಉಬ್ಬಿಕೊಂಡವು. ಇವನ್ ತೆಗೆದು ಬಿಡೋಣ ಈಗ ಪ್ಲೇಟಿಗೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ಕೊಬ್ಬರಿ ಚಟ್ನಿ ಜೋಡಿ.
ಭಾಳ ಸುಡ್ತಾವು. ಸ್ವಲ್ಪ ಆರಿದ ನಂತರ ನಿಮಗೆ ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದವು ನೋಡ್ರಿ. ಒಂದು ಪೀಸ್ ಇದ್ರಾಗೆ ಕಟ್ ಮಾಡಿ ತೋರಿಸ್ತತಿ. ಮೇಲೆ ಕ್ರಿಸ್ಪಿ ಅದಾವು, ಒಳಗೆ ಸ್ಮೂತ್ ಅದಾವು, ತಿನ್ನಾಕಂತೂ ಮಸ್ತ್ ರುಚಿ ಅದಾವು. ಟ್ರೈ ಮಾಡಿರಿ, ಹೆಂಗೆ ಬಂದಿದ್ವು ಅಂತ ಕಮೆಂಟ್ ಹಾಕ್ರಿ. ನೋಡ್ರಿ ಏನು ಚೆನ್ನಾಗಿ ಬಂದಾವ. ಇಲ್ಲಿ ಮುಗಿಸ್ತೇನೆ. ನಮಸ್ಕಾರ.